ಗೆಳೆಯರೇ, ಇವತ್ತು ನಾವು ಕೆಲವು ಫೋನ್ಗಳು ಒಂದು ಏರ್ಟೆಲ್ ಸಿಮ್ಗಾಗಿ ಮಾತ್ರ ಲಾಕ್ ಇರುತ್ತೆ. This phone is under eighteen month Airtel lock program ಅಂತೆಲ್ಲ ತೋರಿಸ್ತಾ ಇರುತ್ತೆ. ಆ ರೀತಿ ಬಂದರೆ ನಾವು ಏನು ಮಾಡಬೇಕು, ಅದು ಯಾಕೆ ಬರುತ್ತೆ ಅಂತೆಲ್ಲ ನಾನು ಹೇಳ್ತೀನಿ ಇವತ್ತು. ಇಲ್ಲಿ ಮೊದಲು ನಾನೊಂದು ಸ್ಕ್ರೀನ್ಶಾಟ್ನ ತೋರಿಸ್ತೀನಿ. ಇಲ್ಲಿ ಅದರಲ್ಲಿ ನೀವು ನೋಡಬಹುದು, ಇಲ್ಲಿ ಒಂದು ನಾನು ಫೋನ್ ಒಂದು ಬೈ ಪರ್ಚೇಸ್ ಮಾಡ್ತಿರ್ಬೇಕಾದ್ರೆ ಅವರು ಕೊಟ್ಟಿರ್ತಾರೆ ಏರ್ಟೆಲ್ ಲಾಕ್ ಪ್ರೋಗ್ರಾಮ್ನಲ್ಲಿ ಇದೆ ಇದು ಅಂತ. ಆ ಒಂದು ಪ್ರೋಗ್ರಾಮ್ನಲ್ಲಿದ್ದರೆ ನೀವು ಯಾವುದೇ ಕಾರಣಕ್ಕೂ ಏರ್ಟೆಲ್ ಸಿಮ್ ಮಾತ್ರ ಬಳಸೋದಾದರೆ ಅದನ್ನು ಪರ್ಚೇಸ್ ಮಾಡಬೇಕು, ಇಲ್ಲಾಂದರೆ ಅದನ್ನು ಪರ್ಚೇಸ್ ಮಾಡಬಾರ್ದು. ನೀವು ಜಿಯೋ ಸಿಮ್ ಎಲ್ಲ ಹಾಕಬೇಕು ಅಂದರೆ ಅದು ಬರಲ್ಲ. ಅಂದು ಅಂದರೆ ಆ ಟೈಮ್ ಸಮಯದವರೆಗೆ ಏಯ್ಟೀನ್ ಮಂತ್ವರೆಗೆ ಅದು ಏರ್ಟೆಲ್ನ ಒಂದು ಲಾಕ್ ಒಂದು ಪ್ರೋಗ್ರಾಮ್ನಲ್ಲಿ ಇರುತ್ತೆ. ಅಂದರೆ ಅದು ಕೇವಲ ನಾವು ಏರ್ಟೆಲ್ ಸಿಮ್ ಮಾತ್ರ ಅದನ್ನು ಬಳಸ್ಬೋದು ಹದಿನೆಂಟು ತಿಂಗಳವರೆಗೆ ಅಂತ ಹೇಳಿದರೆ ಹದಿನೆಂಟು ತಿಂಗಳವರೆಗೆ ನಾವು ಏರ್ಟೆಲ್ ಸಿಮ್ನ ಮಾತ್ರ ಬಳಸಬೇಕಾಗುತ್ತೆ. ಅದನ್ನು ನಾವು ಫೋನ್ ಪರ್ಚೇಸ್ ಮಾಡ್ತಿರ್ಬೇಕಾದ್ರೆ ನೋಡಬೇಕಾಗುತ್ತೆ. ಈಗ ನಾವು ಪರ್ಚೇಸ್ ಮಾಡಿದ ಮೇಲೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ನೋಡಿ. ಪರ್ಚೇಸ್ ಮಾಡಿದ ನಂತರದಲ್ಲಿ ಅಲ್ಲಿ ಕೇವಲ ಏರ್ಟೆಲ್ ಸಿಮ್ ಮಾತ್ರ ವರ್ಕ್ ಆಗುತ್ತೆ. ಇಲ್ಲಿ ಏರ್ಟೆಲ್ ಎಕ್ಸ್ಕ್ಲೂಸಿವ್ ಅಂತ ಒಂದು ಆ್ಯಪ್ ಆಟೋಮೆಟಿಕ್ಕಾಗಿ ಇನ್ಸ್ಟಾಲ್ ಆಗಿರುತ್ತೆ ಆ ಫೋನಲ್ಲಿ. ಅದನ್ನು ಓಪನ್ ಮಾಡಿದರೆ ಇಲ್ಲಿ ನೋಡ್ಬೋದು, ಫೋನ್ is locked ಅಂತ ತೋರಿಸ್ತಾ ಇದೆ. ಅಂದರೆ ಫೋನ್ ಲಾಕ್ ಆಗಿದೆ ಅಂತ ತೋರಿಸ್ತಾ ಇದೆ. ಅಂದರೆ ನೀವು ಏರ್ಟೆಲ್ ಸಿಮ್ ಮಾತ್ರ ಯೂಸ್ ಮಾಡ್ಬೋದು, ಏರ್ಟೆಲ್ ಸಿಮ್ಗಾಗಿ ಮಾತ್ರ ಇದು ಲಾಕ್ ಇದೆ ಅಷ್ಟು ಸಮಯದವರೆಗೆ ಅಂತ ತೋರಿಸ್ತಾ ಇದೆ. ಇಲ್ಲಿ ಹೆಚ್ಚಿನ ಫರ್ದರ್ ಇನ್ಫಾರ್ಮೇಷನ್ ನಾವು ನೋಡ್ಬೇಕಂದ್ರೆ ಇಲ್ಲಿ ಈ ಕಡೆಗೆ ಒಂದು ಮೂರು ಗೆರೆಗಳಿರುತ್ತೆ, ತ್ರೀ ಲೈನ್ಸು, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ಇಲ್ಲಿ ನೋಡ್ಬೋದು, this phone is under eighteen month Airtel lock ಪ್ರೋಗ್ರಾಮ್ನಲ್ಲಿದೆ. ಎಲ್ಲಿಂದ ಎಲ್ಲಿವರೆಗೆ ಅಂತ ಇಲ್ಲಿ ಸಮಯನೂ ಕೂಡ ಕೊಟ್ಟಿದ್ದಾರೆ. ಈ ಡೇಟ್ವರೆಗೆ ನಾವು ಏರ್ಟೆಲ್ ಸಿಮ್ ಮಾತ್ರ ಯೂಸ್ ಮಾಡ್ಬೋದು. ಈ ಡೇಟ್ನ ಮುಗಿದ ನಂತರದಲ್ಲಿ ನಮಗೆ ಬೇರೆ ಸಿಮ್ನ ಯೂಸ್ ಮಾಡೋದಕ್ಕೆ ಅಲೌಡ್ ಇರುತ್ತೆ. ನಂತರದಲ್ಲಿ ಇವಾಗಲೇ ನಾವು ಅದನ್ನು ಈ ಪ್ರೋಗ್ರಾಮ್ನಿಂದ ನಾವು ಹೊರಗೆ ಬರಬೇಕು ಅಂದರೆ ಏನೇನು ಇಲ್ಲಿ ಅದಕ್ಕೂ ಕೂಡ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ನಾವು ಇದಕ್ಕೆ ಬೇರೆ ಸಿಮ್, ಜಿಯೋ ಸಿಮ್ಮು ಅಥವಾ ವಿ ಐ ಸಿಮ್ನ ನಾವು ಯೂಸ್ ಮಾಡಬೇಕಂದ್ರೆ ಇಲ್ಲಿ ಕೆಳಗಡೆ ಒಂದು ಆಪ್ಷನನ್ನು ಕೊಟ್ಟಿದ್ದಾರೆ, ಕ್ವಿಟ್ ಲಾಕ್ ಪ್ರೋಗ್ರಾಮ್ ಅನ್ನೋದನ್ನು. ಆ ಒಂದು ಆಪ್ಷನ್ ಮೂಲಕ ನಾವು ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದಕ್ಕೆ ನಾವು ಮತ್ತೆ ದುಡ್ಡನ್ನು ಕೊಡಬೇಕಾಗುತ್ತೆ ಈ ಲಾಕ್ ಪ್ರೋಗ್ರಾಮ್ನಿಂದ ಹೊರಗೆ ಬರ್ಬೇಕಂದ್ರೆ. ಇಲ್ಲಿ ನೋಡಿ, ಕ್ವಿಟ್ ಲಾಕ್ ಪ್ರೋಗ್ರಾಮ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿ ಇಷ್ಟು ಅಮೌಂಟನ್ನು ನೋಡ್ಬೋದು. ಒಂದು ಅಡ್ಮಿನಿಸ್ಟ್ರೇಟಿವ್ ಚಾರ್ಜಸ್ ಇಷ್ಟಿದೆ. ನಂತರದಲ್ಲಿ ಜಿ ಎಸ್ ಟಿಯನ್ನು ಸೇರಿಸಿ ನಾವು ಇಷ್ಟು ದುಡ್ಡನ್ನು ಕೊಟ್ಟಾಗ ಮಾತ್ರ, ಆರುನೂರ ಐವತ್ತು ರೂಪಾಯಿನ ನಾವು ಪೇಮೆಂಟ್ ಮಾಡಿದಾಗ ಮಾತ್ರ ನಮ್ಮ ಈ ಒಂದು ಏರ್ಟೆಲ್ ಲಾಕ್ ಪ್ರೋಗ್ರಾಮ್ ಅನ್ನೋದು ಒಂದು ಫ್ರೀ ಆಗುತ್ತೆ. ಈ ರೀತಿ ನೀವು ಇಲ್ಲಾಂದರೆ ನೀವು ಹದಿನೆಂಟು ತಿಂಗಳವರೆಗೆ ಅದು ಎಷ್ಟು ಸಮಯ ಹೇಳಿದೆ ಆ ಸಮಯದವರೆಗೆ ನಾವು ಏರ್ಟೆಲ್ ಸಿಮ್ನಲ್ಲಿ ಮಾತ್ರ ಇರಬೇಕಾಗುತ್ತೆ.